ರಾಘವೇಂದ್ರಾಯ ಕಲ್ಪವೃಕ್ಷಾಯ ನಮತಾಂ.
ರಾಯರ ಪವಾಡಗಳಲ್ಲಿ ಬಹುಮುಖ್ಯ ಪವಾಡಗಳಲ್ಲಿ ಒಂದಾದಂತಹ ಹಾವೇರಿ ಗ್ರಾಮದ ಬೃಂದಾವನದಲ್ಲಿ ರಾಯರು ತೋರಿಸಿದಂತಹ ದಿವ್ಯಲೀಲೆ. ರಾಘವೇಂದ್ರರ ಬೃಂದಾವನಗಳು ಎಲ್ಲೆಲ್ಲಿ ಇರುವವೋ ಅಲ್ಲೆಲ್ಲ ಅವರ ಮಹಿಮೆಗಳು ಘಟಿಸಿ ಭಕ್ತರಿಗೆ ಅನುಗ್ರಹವಾಗುತ್ತಿದ್ದಾರೆ. ಆದರೆ ಯಾರಿಗೆ ಯಾವ ಯಾವ ರೀತಿ ಅನುಗ್ರಹವಾಯಿತೆಂಬುದು ಅದು ಮನಸ್ಸು ಮತ್ತು ಬುದ್ಧಿಗೆ ನಿಲುಕದಂತಹ ವಿಷಯ. ಹಾವೇರಿ ಜಿಲ್ಲೆಯ ತಾಲೂಕಿನಲ್ಲಿ ಈ ಮೂಲ ಮೃತ್ತಿಗೆ ತಂದು ಶ್ರೀ ರಾಯರು ಬೃಂದಾವನವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುತ್ತಿರುವಂತಹ ವಿಷಯ ಎಲ್ಲರಿಗೂ ತಿಳಿದಿದೆ. ಅನೇಕ ಗ್ರಾಮಗಳಿಂದ ಭಕ್ತಾದಿಗಳು ಇಲ್ಲಿ ಸೇರಿ ಭಜನೆ, ಕೀರ್ತನೆ, ಅರ್ಚನೆಗಳನ್ನು ನಡೆಸಿ ಗುರುರಾಯರ ಸೇವೆಯನ್ನ ಮಾಡ್ತಿರ್ತಾರೆ. ಹೀಗಾಗಿ ಇಲ್ಲಿ ಪೂಜೆ ಮಾಡುತ್ತಿರುವ ಅರ್ಚಕನ ಸ್ವಪ್ನದಲ್ಲಿ ಒಮ್ಮೆ ಗುರುರಾಯರು ತೋರಿಕೊಂಡು, ಎಲೈ ಅರ್ಚಕನೇ, ನೀನು ಮಧ್ಯಾಹ್ನ 12 ಗಂಟೆಯೊಳಗಾಗಿ ನನ್ನನ್ನು ಪೂಜಿಸಿ ಮಠ ಬಿಟ್ಟು ತೆರಳಬೇಕೆಂದು ಆಜ್ಞೆಯನ್ನ ಹೊರಡಿಸುತ್ತಾರೆ. ಅವರ ಆಜ್ಞೆಯನ್ನ ಮೀರಬಾರದೆಂದುಕೊಂಡು ಅರ್ಚಕನು ಬಹುಬೇಗ ಪೂಜೆ ಮುಗಿಸಿ ಮಠದ ಬಾಗಿಲನ್ನು ಹಾಕಿ ಹೋಗಿಬಿಡುತ್ತಾರೆ. ಇದು ಒಂದು ಸುಮಾರು 50 ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಆದ್ದರಿಂದ ಈ ಸಮಯದಲ್ಲಿ ಮಠದ ಬಾಗಿಲುಗಳಿಗೆ ಬೀಗವನ್ನು ಹಾಕ್ತಿರ್ಲಿಲ್ಲ. ಹೀಗಿರುವಾಗ ಶ್ರೀ ಕಮಲದಾನಿ ಗುರುರಾಯರು ಎಂಬುವರ ತಂದೆಯವರು ಊರಿಗೆ ಹೋದವರು ಮಧ್ಯಾಹ್ನ ಹೊತ್ತಿಗೆ ಹಾವೇರಿಗೆ ಬಂದರು. ಬಂದವರೇ ಮಠಕ್ಕೆ ಹೋಗಿ ಶ್ರೀ ರಾಯರ ದರ್ಶನ ತೆಗೆದುಕೊಂಡು ಬಂದು ಊಟ ಮಾಡಬೇಕೆಂದು ಮಠದ ಕಡೆಗೆ ಹೊರಟು ಆ ಬಾಗಿಲು ಹಾಕಿತ್ತು. ಒಳಗೆ ಅನೇಕ ವಿಧವಾಗಿರುವಂತಹ ಮಂತ್ರಘೋಷಣೆ, ಜಾಗಟೆ, ಗಂಟೆಗಳ ಸಪ್ಪಳ ಕೇಳಿ ಬಂದವು. ಓಹೋ, ಪೂಜೆ ಪ್ರಾರಂಭವಾಗಿದೆ ಎಂದು ಮನದಲ್ಲೇ ನೆನೆಯುತ್ತಾ ಬಾಗಿಲು ತೆರೆದು ಒಳಗೆ ಹೋದರು. ಆದರೆ ಒಳಗೆ ಯಾರೂ ಇರಲಿಲ್ಲ. ಆ ಒಳಗೆ ಬಂದ ಕೂಡಲೇ ಮಂತ್ರಘೋಷ, ವಾದ್ಯಘೋಷಗಳು ನಿಂತು ಬಿಡುತ್ತವೆ. ಜೊತೆಗೆ ಕಟ್ಟಿದ್ದ ಗಂಟೆಗಳು ಮಾತ್ರ ಬಡಿದುಕೊಳ್ಳುತ್ತಿದ್ದಾವೆ. ಇದರಿಂದ ಅವರ ತಂದೆಯವರು ಹೆದರಿ ಒಂದು ಪ್ರದಕ್ಷಿಣೆ ಹಾಕಿ ಕೈ ಮುಗಿದವರೇ ಓಡುತ್ತಾ ಮನೆಗೆ ಬಂದರು. ಈ ಘಟನೆ ನಡೆದಿದ್ದರಿಂದ ಅವರಿಗೆ ರಾಯರ ಮೇಲೆ ಮತ್ತೂ ಭಕ್ತಿ ಹೆಚ್ಚಾಯಿತು.
ಭೂಲೋಕದಲ್ಲಿರುವ ಕೆಲವು ದೇವತೆಗಳು ಈ ಸಮಯದಲ್ಲಿ ಅವರನ್ನು ಪೂಜಿಸಿ ಸೇವಿಸಿ ತೆರಳುತ್ತಿದ್ದರು. ಈ ಲೀಲೆಯನ್ನು ನೋಡಿ ಉಳಿದವರಿಗೆ ತಿಳಿಸಿದಾಗ ಅವರೆಲ್ಲರೂ ಆಶ್ಚರ್ಯಪಟ್ಟರು. ಈ ರೀತಿ ಶ್ರೀರಾಯರ ಬೃಂದಾವನಗಳಲ್ಲಿ ಎಲ್ಲೆಲ್ಲಿ ಇರುವವೋ ಅಲ್ಲಿ ಒಂದಲ್ಲ ಒಂದು ರೀತಿ ಲೀಲೆಗಳು ಜರುಗುತ್ತಿರುತ್ತವೆ. ನಿರ್ವಿಧವಾದಂತಹ ವಿಷಯ. ಇವರು ಬೃಂದಾವನವನ್ನ ಪ್ರವೇಶಿಸಿ 300 ವರ್ಷಗಳು, 358 ವರ್ಷಗಳಾದರೂ ಶರೀರವಾಗಿರುವಾಗ ಯಾವ ಲೀಲೆಯನ್ನ ಮಾಡುತ್ತಿದ್ದರೋ ಅದಕ್ಕಿಂತ ಹೆಚ್ಚು ಮಹಿಮೆಯನ್ನ ತೋರಿಸಿ ಭಕ್ತರನ್ನ ಉದ್ಧರಿಸುತ್ತಿದ್ದಾರೆ, ನಂಬಿದವರನ್ನ ಕಾಪಾಡುತ್ತಿದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ರಾಘವೇಂದ್ರ.